ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಕೇಂದ್ರ ಸರ್ಕಾರ ಜಾರಿಗೆ ತರಲಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ 2025ನ್ನು ವಿರೋಧಿಸಿ ಮಲೆನಾಡು ಮುಸ್ಲಿಂ ಒಕ್ಕೂಟದಿಂದ ಸಾಗರದ ಗಾಂಧಿ ಮೈದಾನದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಎಂಎಸ್ಎಂನ ಅಬ್ದುಲ್ ರಶೀದ್ ಜೈನಿ ಸಕಾಫಿ, ಎಪಿಸಿಆರ್ನ ರಾಜ್ಯಾಧ್ಯಕ್ಷರಾದ ಸುಧೀರ್ ಕುಮಾರ್ ಮುರೋಳಿ, ಸಾಮಾಜಿಕ ಹೋರಾಟಗಾರ ಜಿಟಿ ಸತ್ಯನಾರಾಯಣ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಡಿಪಿಐನ ರಾಜ್ಯ ಉಪಾಧ್ಯಕ್ಷರಾದ ಅಬ್ದುಲ್ ಅನ್ನಾನ್, ಮಹಮ್ಮದ್ ಹುಸೇನ್ ಅಶ್ರಫ್ ಖಾದ್ರಿ, ಆರ್ಎಕೆ ಫಯಾಜ್, ಮಹಮ್ಮದ್ ಅಬು ತಾಲಿಕ್ ರಹಮಾನಿ ಸೇರಿದಂತೆ ಅನೇಕರಿದ್ದರು.
ಡಿಸೈನ್ ಮಾಡಿದ್ದಾರೆ. ದೇಶಕ್ಕಾಗಿ ಯಾವುದೆಲ್ಲ ಕೊಡುಗೆಗಳನ್ನು ಈ ದೇಶದ ಜನರು ಕೊಟ್ಟಿದ್ದಾರೆ? ಏನಾದರೂ ಒಂದು ಆಕ್ಟ್ ಬರುವಾಗ, ಏನಾದರೂ ಒಂದು ಬಿಲ್ ಬರುವಾಗ, ಚರ್ಚೆ ಬರುವಾಗ, ಈ ದೇಶದಲ್ಲಿ ಮುಸಲ್ಮಾನರು ಏನು ಯಾವ ಕೆಲಸವನ್ನು ಮಾಡಿಲ್ಲ ಅಂತ ಹೇಳಿ ಅವರನ್ನು ಹೊರದಬ್ಬುವ, ಅವರನ್ನು ಕೀಳಾಗಿ ಕಾಣುವಂತಹ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಸಹೋದರರೇ, ಗಮನಿಸಿ ನೋಡಿ, ಮುಸಲ್ಮಾನರ ಬಗ್ಗೆ ಏನು ಯಾರು ಹೇಳಿದರು ಯಾವುದೇ ತೊಂದರೆ ಇಲ್ಲ ಎನ್ನುವಂತಹ ಭಾವ ಜನರಲ್ಲಿ ಬೀಡು ಬಿಟ್ಟಿದೆ. ಸಂವಿಧಾನದ ಚೌಕಟ್ಟಲ್ಲಿ ನಿಂತುಕೊಂಡು ನಾವು ವಿರೋಧಿಸಬೇಕಾಗಿದೆ. 819 ವರ್ಷಗಳಿಂದ ವಕ್ಫ್ ಮಾಡಲ್ಪಟ್ಟ ಭೂಮಿಯ ದಾಖಲೆ ಎಲ್ಲಿಂದ ಕೊಡಬೇಕು ಸ್ವಾಮಿ? ಅವತ್ತು ಕಂಪ್ಯೂಟರ್ ಇಲ್ಲ. ಅದನ್ನು ಜೋಪಾನ ಮಾಡಬೇಕಾದಂತಹ ಬಹಳ ಗಟ್ಟಿಯಾದಂತಹ ಯಾವುದೇ ಕಪಾಟುಗಳಿಲ್ಲ, ಆಲ್ಮಿರಗಳಿಲ್ಲ, ಸ್ಟೋರ್ ರೂಮ್ಗಳಿಲ್ಲ. ಇದ್ದದ್ದು ಯಾವುದಾದ್ರೂ ಇದು ಫ್ಲಡ್ ಬಂದ ಸಂದರ್ಭದಲ್ಲಿ ಹೊತ್ತಿ ಹುರಿದು ನೀರಿನಲ್ಲೆಲ್ಲ ಹಾಳಾಗಿ ಹೋಗಿರ್ಬೋದು ಅದು. ಈಗಿರುವಂತಹ ನಿಯಮಗಳನ್ನು ವಕ್ಫ್ ಯೂಸರ್ ನೋಡಿ, ಯಾವುದೇ ದಾಖಲೆಗಳಿಲ್ಲದೆ ಜನರು ಯೂಸ್ ಮಾಡುತ್ತಾ ಬರುತ್ತಿದ್ದ ವಕ್ಫ್ಗಳು.
ಮತಧರ್ಮದ ಉಪಾಸಕರನ್ನ ಉದ್ಯೋಗಿಗಳಾಗಿ ತೆಗೆದುಕೊಳ್ಳೋದು ತಪ್ಪು ಅಂತ ಬಂತು. ಈ ದೇಶದ ಪ್ರತಿ ಅಲ್ಪಸಂಖ್ಯಾತ ಸಮುದಾಯದವರು ಹೇಳಿದ್ರು, ಉದ್ಯೋಗ ನಮಗೆ ಬೇರೆ ಕಡೆ ಕೊಡಿ, ಅದು ಹಿಂದೂ ಸಮುದಾಯದವರ ಆರಾಧ್ಯ ಸ್ಥಳ, ಅಲ್ಲಿ ಹಿಂದೂ ಸಮುದಾಯದವರೇ ಅಲ್ಲಿ ಇರಲಿ ಅನ್ನುವಂತಹ ಸಿದ್ಧಾಂತಗಳನ್ನ ಈ ದೇಶದ ಅಲ್ಪಸಂಖ್ಯಾತ ಬಂಧುಗಳು ನಮಗೆ ಕೊಟ್ಟರು. ಮಲೆನಾಡಲ್ಲಿ ಒಂದು ಗಾದೆ ಇದೆ, ಇಮಾಮ್ ಸಾಹೇಬ್ರಿಗೂ ಗೋಕುಲಾಷ್ಟಮಿಗೂ ಏನ್ ಸಂಬಂಧ ಅಂತ. ಹಾಗೇನೆ ಈ ವಕ್ಫ್ ಆಸ್ತಿಗೂ ಅಮಿತ್ ಶಾಗೂ ನರೇಂದ್ರ ಮೋದಿಗೂ ಕಿರಣ್ ರಿಜಿಜುಗೂ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಬೇಕು. ನಾವು ಇದನ್ನ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವತ್ತು ಸಂವಿಧಾನದ ಪೀಠದಲ್ಲಿ ನಾವು ಅರ್ಜಿಗಳನ್ನು ಸಲ್ಲಿಸಿದ್ದೇವೆ. ನಮ್ಮ APCR ಸಂಸ್ಥೆ ಸಹಿತ ನಾವು ಹಾಕಿರ್ತಕ್ಕಂಥ ಪಿಟಿಷನ್ ಮೂರನೇ ಅರ್ಜಿದಾರರಾಗಿದ್ದೇವೆ. ನಾವು ಇದರ ಸಂವಿಧಾನ ಮಾನ್ಯತೆಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇವರು ಹೇಳ್ತಾ ಇದ್ದಾರೆ, ನಾವು ಸಂವಿಧಾನಬದ್ಧವಾಗಿ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಅನುಮೋದನೆ ಮಾಡಿದ್ದೇವೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಮಾಡಿದಾಗ ಎಲ್ಲ ಸಮಿತಿಗಳು ಹೋಗಿ ಏನಾದ್ರೂ ಸಮಸ್ಯೆ ಆಗುತ್ತೆ, ಯಾವ್ದಾದ್ರು ತಿದ್ದುಪಡಿ ಇದ್ರೆ ಒಳ್ಳೇದು, ಯಾವ್ಯಾವ ತಿದ್ದುಪಡಿ ಇದ್ರೆ ಒಳ್ಳೇದನ್ನು ಅನ್ನೋಂಥ ಪಟ್ಟಿ ಕೊಟ್ರೆ ಅದನ್ನ ಕಿಂಚಿತ್ತು ಗಮನಕ್ಕೆ ತೆಗೆದುಕೊಳ್ಳದೆ ನೀವು ವಕ್ಫ್ ಕಾಯ್ದೆಯನ್ನು ತಂದಿದ್ದೀರಿ. ನಿಮಗೆ ಎಷ್ಟು ದೊಡ್ಡ ಅಸಹನೆ ಇದೆ ಅಂದ್ರೆ, ವಕ್ಫ್ ಎನ್ನುವ ಹೆಸರನ್ನೇ ಮರೆಮಾಚಬೇಕು ಎನ್ನುವ ಉದ್ದೇಶದಿಂದ ಈ ಕಾಯ್ದೆಗೆ ಉಮೀದ್ ಅಂತ ಹೆಸರಿಟ್ಟಿದ್ದೀರಿ. ಉಮೀದ್ ಅಂದ್ರೆ ಏನು? ಉತ್ಸಾಹ, ಭರವಸೆ, ನಂಬಿಕೆ. ಇವರ ಭರವಸೆ ಮತ್ತು ನಂಬಿಕೆ ಏನು ಅಂತಂದ್ರೆ, ಈ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಮುಖೇನ ಊರು ಊರುಗಳಲ್ಲಿ ನಿರಂತರವಾದ ಗಲಭೆ ಇರಬೇಕು. ಆಸ್ತಿಯ ಬಗ್ಗೆ, ವಕ್ಫಿನ ಪ್ರಾಪರ್ಟಿಯ ಬಗ್ಗೆ ಸರ್ಕಾರಕ್ಕೂ ಮತ್ತು ವಕ್ಫ್ ಆಸ್ತಿಯ ಸಂಬಂಧ ಏನಾದರೂ ವಿವಾದಗಳಾದ್ರೆ ಆ
ದೇಶವನ್ನ ಸುಳ್ಳು ಆಳುತ್ತಾ ಇದೆ. ಸಮಸ್ಯೆ ಎಲ್ಲಿದೆ ಅಂತ ಕೇಳಿದ್ರೆ, ದೇಶವನ್ನ ಸುಳ್ಳು ಆಳುತ್ತಾ ಇದೆ, ಸತ್ಯ ಮುಸುಕುದಾರಿಯಾಗಿ ಬಯಲಲ್ಲಿದೆ. ನೀವಿವತ್ತು ಬಂದಿರತಕ್ಕಂತಹ ಈ ಸಮಾವೇಶ ಸತ್ಯವನ್ನ ಆಗ್ರಹಿಸಿ ಮತ್ತು ನ್ಯಾಯವನ್ನ ಆಗ್ರಹಿಸಿ ಮಾಡಿರ್ತಕ್ಕಂಥ ಸಮಾವೇಶ. ಆ ಕಾರಣಕ್ಕೆ ಅಲ್ಲಿಂದ ಬಂದಿದ್ದೇನೆ, ಸತ್ಯಕ್ಕೆ ಮತ್ತು ನ್ಯಾಯಕ್ಕೋಸ್ಕರವಾಗಿ ಮಾಡಿರ್ತಕ್ಕಂಥ ಸಮಾವೇಶ ಅನ್ನೋ ಕಾರಣಕ್ಕೆ. ಎರಡನೇದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಮಾತಿದೆ, ಆ ಸುಳ್ಳನ್ನ ಭಂಜನೆ ಮಾಡಬೇಕು. ಇದು ಸುಳ್ಳು ಅಂತೇಳಿ ಗೊತ್ತಾಗಬೇಕು ನಿಮ್ಗೆ. ನಾವು ಸಣ್ಣಕ್ಕಿರುವಂತಹ ಸಂದರ್ಭದಲ್ಲಿ ನಮಗೆ ಪಾಠ ಹೇಳ್ಕೊಡ್ತಿದ್ರು. ಅದರಲ್ಲಿ ಎರಡನೇ ತರಗತಿಯಲ್ಲಿ ಒಂದು ಪಾಠ ಇತ್ತು. ಮಾಯಾಜಾಲದ ಬೆಕ್ಕನ್ನ ನಂಬಿರ್ತಕ್ಕಂಥ ಇಲಿಗಳು ಬೆಕ್ಕಿನ ಮಾತನ್ನ ಕೇಳಿಕೊಂಡು ಅದರ ಸ್ನೇಹ ಮಾಡಿ ದಿವಸದಿಂದ ದಿವಸಕ್ಕೆ, ದಿವಸದಿಂದ ದಿವಸಕ್ಕೆ ನೋಡಿದ ಹಾಗೆ ಇಲಿಗಳ ಸಂಖ್ಯೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂದಿತ್ತು. ಕಡಿಮೆ ಯಾಕಂದ್ರೆ ಕೊನೆಯ ಇಲಿಯನ್ನ ಅದೇ ಮಾರ್ಜಾಲ ಬೆಕ್ಕು ಇದ್ದು ಉಳಿದಂತೆ ಸ್ನೇಹಿತರಂತೆ ನಡೆಸ್ತಾ ಇತ್ತು. ಇವರಿಗೆ ಯಾವಾಗ ಅಧಿಕಾರದ ಒಳಗಡೆ ಅವರಿಗೆ ಅಭದ್ರತೆ ಸೃಷ್ಟಿ ಆಗ್ತದೋ ಆವಾಗ ಇಂತಹ ಎಲ್ಲ ವಿಷಯಗಳು ಕೂಡ ಎದುರಿಗೆ ಬರ್ತವೆ. ಎಲ್ಲ ವಿಷಯಗಳು ಕೂಡ ಎದುರಿಗೆ ಬರ್ತವೆ. ಅಭದ್ರತೆ ಯಾಕೆ? ಅಭದ್ರತೆಯನ್ನು ಸೃಷ್ಟಿ ಮಾಡುವಂಥದ್ದು ಒಂದು ರಾಜಕಾರಣ, ಒಂದು ಹುನ್ನಾರ. ಭಯವನ್ನ ಬಿತ್ತೋದಿದೆಯಲ್ಲ, ಅದೊಂದು ರಾಜಕಾರಣ. ಎಂತ ಎಂತ ವಿಸ್ಮಯವಾದ ಸ್ಥಿತಿಯಲ್ಲಿ ನಾವಿದ್ದಾವೆ, ಎಂತ ಮಾಯಾಜಾಲದ ಸ್ಥಿತಿಯಲ್ಲಿ ನಾವಿದ್ದೇವೆ ಅಂದ್ರೆ, ನನ್ನ ಅಂಗಿ, ನನ್ನ ಭಾಷೆ, ನಾನು ಹಾಕುವ ಕುರ್ತಾ, ನನ್ನ ಗಡ್ಡ, ಅದು ದೇಶ ಪ್ರೇಮವನ್ನು ನಿರ್ಧಾರ ಮಾಡ್ತಾ ಇದೆ. ದೇಶ ಪ್ರೇಮ ನಿರ್ಧಾರ ಮಾಡ್ತಾ ಇದ್ದಾರೆ ಅಂತ ಅವರು ಬಿತ್ತುತ್ತಾ ಇದ್ದಾರೆ. ಅವರು ಅಂದ್ರೆ ನಿಮಗೆ ಬೇರೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ದೇಶ ಪ್ರೇಮ ಅಂದ್ರೆ ಇದು ಅಂತ, ದೇಶ ಪ್ರೇಮ ಅಂದ್ರೆ ಹೀಗೆ.